ಆನೇಕಲ್ ತಾಲೂಕಿನ ಇಂಡ್ಲಬೆಲೆ ಗ್ರಾಮದ ಬಳಿ ಇರುವ ಹೈಟೆಕ್ ಸಿಟಿ ಮೈದಾನದಲ್ಲಿ ಹೋರಾಟಗಾರರಾದ ಮಂಜುನಾಥ ದೇವು ಪಟಾಪಟ್ ರವಿ ಚೇರ್ಮನ್ ಗಣೇಶ್ ಪಟಾಪಟ್ ಸುರೇಶ್ ರವರ ಮಾರ್ಗದರ್ಶನದಲ್ಲಿ ಯುವ ನಾಯಕರಾದ ಮಹಾನ್ ಇತಿಹಾಸ್ ಅರುಣ್ ಕುಮಾರ್ ರವರ ತಂಡದ ನೇತೃತ್ವದಲ್ಲಿ ಸೀಸನ್ ಎರಡರ ಕ್ರಿಕೆಟ್ ಪಂದ್ಯಾವಳಿಗಳನ್ನು ಆಯೋಜಿಸಲಾಗಿತ್ತು ಇನ್ನು ಈ ಒಂದು ತಂಡದಲ್ಲಿ ನಾಲ್ಕು ತಂಡಗಳಾಗಿ ಭಾಗವಹಿಸಿದ್ದು ಶಬಾಷಿ ತಂಡ ಲೆವೆನ್ ಬುಲೆಟ್ಸ್ ತಂಡ ಬಿಬಿಎ ತಂಡ ಹಾಗೂ ಎಸ್ಎಸ್ಬಿ ತಂಡದ ಕ್ರೀಡಾಪಟುಗಳು ಭಾಗವಹಿಸಿದ್ದರು ಇನ್ನು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ ನಾಲ್ಕನೇ ವರ್ಷದ ಜನ್ಮ ದಿನಾಚರಣೆ ಅಂಗವಾಗಿ ಅಂಬೇಡ್ಕರ್ ಕ್ರಿಕೆಟ್ ಕ್ಲಬ್ ವತಿಯಿಂದ ಅದ್ದೂರಿಯಾಗಿ ಕಾರ್ಯಕ್ರಮವನ್ನು ಆಯೋಜಿಸಿದ್ದರು ಮಾನವತಾವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನದ ಪ್ರಯುಕ್ತವಾಗಿ ಇವತ್ತು ಆನೇಕಲ್ ತಾಲೂಕಿನ ಅತಿ ಬೆಲೆಯ ಅತಿ ಬೆಲೆಯ ಅಂಬೇಡ್ಕರ್ ಕಾಲೋನಿಯ ನನ್ನ ಎಲ್ಲ ಯುವಕರು ನನ್ನ ಸಹೋದರರು ಇವತ್ತು ಈ ಮಾನವೀಯ ಕಪ್ಪನ್ನು ಕ್ರಿಕೆಟ್ ಕಪ್ಪನ್ನು ಏರ್ಪಾಟ್ ಮಾಡಿದ್ದಾರೆ ಇದರಲ್ಲಿ ಅತ್ಯಂತ ಉತ್ಸಾಹ ಉತ್ಸಾಹಿ ಯುವಕರು ನಾಲ್ಕು ತಂಡಗಳಾಗಿ ಇವತ್ತು ಈ ಪಂದ್ಯಾವಳಿಗಳನ್ನು ಅತ್ಯಂತ ಸ್ಪರ್ಧಾತ್ಮಕವಾಗಿ ಇದ್ದಾರೆ ಇದು ಕ್ರೀಡಾ ಮನೋಭಾವವನ್ನು ಹೆಚ್ಚಿಸೋದು ಮತ್ತು ಅನೇಕ ಯುವಕರುಗಳಲ್ಲಿ ಒಂದು ಸ್ಫೂರ್ತಿಯನ್ನು ತುಂಬುವಂಥ ಕೆಲಸವನ್ನು ಯುವಕರು ಮಾಡ್ತಾಯಿದ್ದಾರೆ ಅತ್ಯಂತ ಶ್ಲಾಘನೀಯವಾದಂಥ ವಿಚಾರ ಈ ಈ ಕ್ರೀಡೆಯನ್ನು ಆಡೋದ್ರ ಜೊತೆಗೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವಗಳನ್ನು ಎಲ್ಲ ಕಡೆಯೂ ಪ್ರಚಾರ ಮಾಡುವಂತಹ ಈ ಕಾರ್ಯಕ್ರಮ ಅತ್ಯಂತ ಮಹತ್ವವಾದಂಥ ಕಾರ್ಯಕ್ರಮ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಬುದ್ಧ ಬಸವ ಅಂಬೇಡ್ಕರ್ ತಂಡ ಮತ್ತು ಲೆವೆನ್ ಬುಲ್ಲೆಟ್ಸ್ ತಂಡ ಮತ್ತು ಶಾಬಾಷಿ ತಂಡ ಹಾಗೂ ಶಂಭುಲಿಂಗೇಶ್ವರ ಭಜನಾ ಬಾಯ್ಸ್ ಈ ತಂಡಗಳು ನಾಲ್ಕು ತಂಡಗಳು ಕೂಡ ಅತ್ಯಂತ ಉರುಪಿನಿಂದ ಭಾಗವಹಿಸಿದ್ದಾವೆ ಇವತ್ತು ಈ ಕ್ರೀಡಾಂಗಣದಲ್ಲಿ ಸುತ್ತಲೂ ಕೂಡ ತಾಯಿಯ ಗರ್ಭದಲ್ಲಿ ಹುಟ್ಟಿ ಬರುವಂತೆ ವಂಗೆ ಮರಗಳು ಅತ್ಯಂತ ತಂಪಾದ ಗಾಳಿಯನ್ನು ಕೊಡ್ತಾ ಇದ್ದಾವೆ ಮತ್ತು ಯುವಕರು ಅತ್ಯಂತ ಉತ್ಸಾಹದಲ್ಲಿ ಪಾಲ್ಗೊಂಡಿದ್ದಾರೆ ಈ ಮುಖಾಂತರ ಕ್ರೀಡೆಯನ್ನು ಆಡೋದ್ರ ಮುಖಾಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬುದ್ಧ ಬಸವರ ತತ್ವಗಳನ್ನು ಇಡೀ ನಾಡಿಗೆ ಪ್ರಚರಿಸುವಂತಹ ಕೆಲಸಗಳನ್ನು ಅತ್ಯಂತ ಉತ್ಸಾಹವಾಗಿ ಮಾಡ್ತಾಯಿದ್ದಾರೆ ಅವರಿಗೆ ಶುಭವಾಗಲಿ ಈ ಕ್ರೀಡೆಗಳು ಮುಂದುವರೆ ಅಂತೇಳಿ ನಾನು ಆಶಿಸಿ ಅವರಿಗೆ ಯಶಸ್ಸನ್ನು ಕೋರ್ತಾ ಇದ್ದೇನೆ ಥ್ಯಾಂಕ್ ಯು ಜೈ ಭೀಮ್ ಇವತ್ತು ಭಾಳ ಖುಷಿ ಆಗ್ತಾ ಇದೆ ಡಾಕ್ಟರ್ ಎ ಸಿ ಸಿ ಅಂಬೇಡ್ಕರ್ ಕ್ರಿಕೆ ಅತ್ತಿಬೆಲ್ ಅಂಬೇಡ್ಕರ್ ಕ್ರಿಕೆಟ್ ಕ್ಲಬ್ನ ವತಿಯಿಂದ ಇವತ್ತು ಎರಡನೇ ಆವೃತ್ತಿಯಲ್ಲಿ ಇವತ್ತು ನಮ್ಮ ಮಹಾನ್ ಇತಿಹಾಸ ಮತ್ತು ನಮ್ಮ ಅರುಣ್ ಅವರ ನೇತೃತ್ವದಲ್ಲಿ ಈ ಒಂದು ಕ್ರಿಕೆಟ್ ಪಂದ್ಯಾವಳಿಯನ್ನು ಪ್ರಾರಂಭ ಮಾಡಿದ್ದಾರೆ ಇವತ್ತು ಭಾಳ ಮುಖ್ಯವಾಗಿ ಬಾಬಾ ಸಾಹೇಬರ ಜನ್ಮದಿನ ಮತ್ತು ನಾಳೆ ಭಗವಾನ್ ಬುದ್ಧರ ಜಯಂತಿ ಇರೋದರಿಂದ ಇದರ ಒಂದು ಅಂಗವಾಗಿ ಈ ಒಂದು ಪಂದ್ಯಾವಳಿಗಳನ್ನು ಏರ್ಪಾಡು ಮಾಡಿದ್ದಾರೆ ನಮ್ಮ ಯುವಕರೆಲ್ಲ ಬಹಳ ಉತ್ಸುಕರಾಗಿ ಈ ಒಂದು ಪಂದ್ಯಾವಳಿಯಲ್ಲಿ ಪಾಲ್ಗೊ ಪಾಲ್ಗೊಂಡು ಹಿರಿಯರ ಆಶೀರ್ವಾದಗಳೊಂದಿಗೆ ಈ ಒಂದು ಪಂದ್ಯಾವಳಿಯನ್ನು ನಡೆಸ್ತಾ ಇದ್ದಾರೆ ನಾವು ಬಹಳ ಹಿಂದೆ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಈ ಒಂದು ಅಂಬೇಡ್ಕರ್ ಕ್ರಿಕೆಟ್ ಕ್ಲಬ್ಬನ್ನು ಸ್ಥಾಪನೆ ಮಾಡಿದ್ವಿ ಸೊ ಆದ ನಂತರ ಭಾಳ ವರ್ಷಗಳ ನಂತರ ಅದನ್ನು ಮುಂದುವರ್ಸ್ಕೊಂಡು ಬಂದ್ವಿ ಈಗ ನಮ್ಮ ಯುವಕರು ನಮ್ಮ ಮಕ್ಕಳು ಇದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ ಇದನ್ನು ಹೀಗೆ ಮುಂದುವರ್ಸ್ಕೊಂಡು ಹೋಗ್ಲಿ ಭಾಳ ಒಂದು ಸೌಹಾರ್ದಿತವಾದಂಥ ಸ್ನೇಹಪೂರ್ವಕವಾಗಿರ್ತಕ್ಕಂಥ ಒಂದು ಪಂದ್ಯಾವಳಿ ಇದು ಸೊ ಹಾಗಾಗಿ ಎಲ್ಲರೂ ಕೂಡ ಬಹಳ ಉತ್ಸುಕರಾಗಿದ್ದಾರೆ ಬಹಳ ಇದನ್ನು ಒಂದು ಸವಾಲಾಗಿ ನಾಲ್ಕು ತಂಡಗಳು ಮಾಡಿದ್ದೀವಿ ಆ ನಾಲ್ಕು ತಂಡಗಳು ಕೂಡ ಸವಾಲಾಗಿ ಸ್ವೀಕಾರ ಮಾಡಿಕೊಂಡು ಬಹಳ ಎಂಜಾಯ್ ಮಾಡ್ತಿದ್ದಾರೆ ಸೊ ಅವರೆಲ್ಲರಿಗೂ ಕೂಡ ನಾಲ್ಕು ತಂಡಗಳಿಗೂ ಆಲ್ ದ ಬೆಸ್ಟ್ ಒಳ್ಳೆಯದಾಗಲಿ ಎಲ್ರಿಗೂ ಕೂಡ ಭಗವಾನ್ ಬುದ್ಧ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಜಯಂತಿಯ ಶುಭಾಶಯಗಳು ಪ್ರೈಜಸ್ಸು ಮೊ ಮೊದಲನೇ ಪ್ರೈಜು ಮೂವತ್ತೈದು ಸಾವಿರ ಎರಡನೇ ಪ್ರೈಸು ಇಪ್ಪತ್ತೈದು ಇಪ್ಪತ್ತೈದು ಮೂರನೇದು ಮೂರನೇದಿಲ್ಲ ಇನ್ನು ಒಂದು ಆಕರ್ಷಕ ಟ್ರೋಫಿಯನ್ನು ಇಟ್ಟಿದ್ದಾರೆ ಮೂರು ನಾಲ್ಕು ಸೊ ಹಾಗಾಗಿ ಭಾಳ ಚೆನ್ನಾಗಿ ವರ್ಷ ವರ್ಷ ನಡೆಸ್ತಾ ವರ್ಷದಿಂದ ವರ್ಷಕ್ಕೆ ಒಂದು ಅದೇ ನಗದನ್ನು ಹೆಚ್ಚು ಮಾಡ್ತಾ ಹೋಗ್ತಾ ಇದ್ದಾರೆ ಸೊ ಕಳೆದ ಬಾರಿಗಿಂತ ಈ ಸಲ ನಗದು ಹೆಚ್ಚಾಗಿ ಮಾಡಿದ್ದಾರೆ ಟ್ರೋಫಿಗಳು ಕೂಡ ಮಾಡಿದ್ದಾರೆ ಸೊ ಹಾಗಾಗಿ ಮುಂದಿನ ವರ್ಷ ಇನ್ನೂ ಹೆಚ್ಚಾಗಿ ಮಾಡೋದಕ್ಕೆ ಡಾಕ್ಟರ್ ಅಂಬೇಡ್ಕರ್ ಕ್ರಿಕೆಟ್ ಕ್ಲಬ್ಬಿಂದ ಹಿಂದಿನಿಂದ ಹೆಂಗೆ ಆಯೋಜನೆ ಮಾಡ್ಕೊಂಡು ಬಂದಿದ್ದರು ಅದು ಮುಂದುವರೆದ ಭಾಗ ಇದು ಈ ಪಂದ್ಯಾವಳಿ ಒಂದು ಅತ್ಯುತ್ತಮವಾಗಿ ಸ್ಫೂರ್ತಿದಾಯಕ ಮತ್ತು ಒಂದು ಭಾವನಾತ್ಮಕ ಬೆಸುಗೆಯ ಪಂದ್ಯಾವಳಿಯಾಗಿದೆ ಎಲ್ಲ ತಂಡಗಳು ನಮ್ಮಲ್ಲೇ ನಾಲ್ಕು ತಂಡಗಳು ಮಾಡಿಕೊಂಡು ಒಂದು ತಂಡ ಭಜನೆ ಬಾಯ್ಸ್ ಅಂತೇಳಿ ಇನ್ನೊಂದು ಲೆವೆನ್ ಬುಲೆಟ್ಸ್ ಅಂತೇಳಿ ಮತ್ತೊಂದು ಬಿ ಬಿ ಎ ಬುದ್ಧ ಬಸವ ಅಂಬೇಡ್ಕರ್ ಟೀಮ್ ಅಂತ ನಾವು ಶಬ್ಬಾಶಿ ಶಬ್ಬಾಷಿ ಅಂದರೆ ಶೇಖಾ ಗಂಟೆ ಬದುಕು ಅಂತ ಒಂದು ಗ್ರೂಪ್ ಮಾಡಿಕೊಂಡು ನಮ್ಮ ನಂಬಲೇ ಒಂದು ಪಂದ್ಯವನ್ನು ಒಂದು ಆಯೋಜನೆ ಮಾಡಿರೋದು ಮತ್ತು ಈ ಪಂದ್ಯದಲ್ಲಿ ಎಲ್ಲರೂ ಒಂದು ಸಮುದಾಯಕ್ಕೆ ಸೇರಿರೋರು ಮತ್ತು ನಾವೆಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು ಹಾಗಾಗಿ ಯಾರು ಗೆದ್ದರೂ ಅವ್ರಿಗೆ ಒಳ್ಳೇದಾಗಲಿ ಮತ್ತು ಈ ಆಟನ ಉತ್ಸಾಹದಿಂದ ಪ್ರೇಮದಿಂದ ಬಾಂಧವ್ಯದಿಂದ ಮುಂದುವರಿಲಿ ಅಂತೇಳಿ ಆಶಿಸ್ತಾ ಗೆದ್ದಂಥ ಗೆಲ್ಲೋಂಥ ಪಂದ್ಯಕ್ಕೆ ಶುಭಾಶಯಗಳನ್ನು ಹೇಳ್ತೀನಿ ಥ್ಯಾಂಕ್ ಯು ಇತಿಹಾಸದಲ್ಲಿ ಬರೀಬೇಕಂತಹ ದಿನ ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಇವತ್ತು ನಮ್ಮ ಅತ್ತಿ ಬೆಲೆಯಲ್ಲಿ ಅದು ಅಂಬೇಡ್ಕರ್ ಕಾಲೋನಿನಲ್ಲಿ ವಿಜೃಂಭಣೆಯಿಂದ ನಮ್ಮ ಆರ್ಗನೈಸರ್ ಆದ ಅರುಣ್ ಕುಮಾರ್ ಇತಿಹಾಸ ಮಹಾನು ಮತ್ತು ಮೂರ್ತಿ ಇವರ ನೇತೃತ್ವದಲ್ಲಿ ಈ ಕ್ರಿಕೆಟ್ ಟೂರ್ನಮೆಂಟ್ ಅನ್ನು ನಡೆಸ್ತಾ ಇದ್ದಾರೆ ಇದು ತುಂಬ ಅದ್ಭುತವಾಗಿ ವಿಜೃಂಭಣೆಯಿಂದ ನಡೀತಾ ಇದೆ ಇದರಲ್ಲಿ ನಮ್ಮ ತಂಡ ಏನಿದೆ ಭಜನೆ ಬಾಯ್ಸ್ ಅಂದರೆ ಎಸ್ ಎಸ್ ಬಿ ಬಾಯ್ಸ್ ಮತ್ತು ಎಸ್ ಎಸ್ ಬಿ ಲೆಜೆಂಡ್ಸ್ ಅಂತೇಳಿ ಎರಡು ತಂಡ ನಾವು ಕಟ್ಕೊಂಡು ಬಂದಿದ್ದೀವಿ ನಾವು ಯಾವ ರೀತಿ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಐ ಪಿ ಎಲ್ ನಡೀತದೋ ಆ ರೀತಿ ನಮ್ಮ ತಂಡಗಳನ್ನು ಐ ಪಿ ಎಲ್ ರೀತಿಯಲ್ಲೇ ನಾವು ಕೋರ್ಕೊಂಡಿದ್ದೀವಿ ಅದೇ ರೀತಿ ಈ ಸತಿ ಓದ್ ಸತಿ ನಮ್ಮ ತಂಡ ಸೆಕೆಂಡ್ ಪ್ರೈಸ್ ಹೊಡೆದಿತ್ತು ಎಸ್ ಎಸ್ ಬಿ ಈ ಸತಿ ಫಸ್ಟ್ ಪ್ರೈಜ್ ನ ಯಾವುದೇ ಕಾರಣಕ್ಕಾಗ್ಲಿ ನಾವು ಬಿಟ್ಕೊಡೋದಿಲ್ಲ ಆ ಪುರ ಆಶೀರ್ವಾದ ಮೇಲೆ ಇದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬುದ್ಧ ಬಸವ ಅವರ ಆಶೀರ್ವಾದ ನಮ್ಮ ಮೇಲೆ ಇದೆ ಈ ಸತಿ ಮಾತ್ರ ಫಸ್ಟ್ ಪ್ರೈಸ್ ನಾವು ಹೊಡೆದೇ ಹೊಡಿತೀವಿ ಅಂತೇಳಿ ಗಂಡಾಘೋದಿಂದ ಹೇಳ್ತಾ ಇದ್ದೀವಿ ನಮ್ಮ ಡಾಕ್ಟರ್ ಎ ಸಿ ಸಿ ಹಿರಿಯ ಆಟಗಾರರ ಹಾಗೂ ಹಿರಿಯ ಅತ್ತಿ ಬೆಲೆ ನಮ್ಮ ಹಿರಿಯ ಹಿರಿಯರ ಒಂದು ಮಾರ್ಗದರ್ಶನದಲ್ಲಿ ನಾವೆಲ್ಲ ಸೇರಿ ಏನು ಇವತ್ತೊಂದು ಐನೂರಿಂದ ಆರುನೂರು ಜನ ನಮ್ಮ ಅಂಬೇಡ್ಕರ್ ಕಾಲೋನಿ ಹಾಗೂ ನಗರ ಏನು ಅತ್ತಿ ಬೆಲೆಯಲ್ಲಿ ನಮ್ಮ ಸಮುದಾಯ ಇದೆ ಈ ಕ್ಷಣದಲ್ಲಿ ನಾವು ಹೇಳಬೇಕು ವಲಯ ವಲಯ ಅಂತಕ್ಕಂಥದ್ದು ಏನು ನಾವಿದ್ದೀವಿ ವಲಯರು ನಾವು ಅದ್ಧೂರಿಯಾಗಿ ಒಂದು ಕ್ರ ಒಂದು ಕ್ರಿಕೆಟ್ ಟೂರ್ನಮೆಂಟನ್ನು ಎಲ್ಲ ತಾಲೂಕಿನ ಕ್ರಿಕೆಟ್ ಆಟಗಾರರಿಗೆ ಮಾದರಿ ಆಗಬೇಕು ಅಂತ ಹೇಳಿ ಹಾಗೂ ನಮ್ಮ ಒಂದು ಹತ್ತಿ ಬೆಲೆಯಲ್ಲಿ ಏನು ಹಿರಿಯ ಒಂದು ಪದಾಧಿಕಾರಿಗಳಿದ್ದಾರೆ ಕ್ರಿಕೆಟ್ ಆಗಿನಿಂದ ಡಾಕ್ಟರ್ ಎ ಸಿ ಸಿಯಿಂದ ಬರ್ತಾ ಬರ್ತಾಯಿದ್ರು ನಲ್ವತ್ತು ನಲ್ವತ್ತೈದು ವರ್ಷದಿಂದನೂ ಅವರ ಮಾರ್ಗದರ್ಶನದಲ್ಲಿ ಅತ್ಯುತ್ತಮದ ಕ್ರಿಕೆಟ್ ಟೂರ್ನಮೆಂಟಲ್ಲಿ ನಮ್ಮ ಯೂತ್ಸು ಡಾಕ್ಟರ್ ಎ ಸಿ ಸಿ ಯೂತ್ಸು ಆಯೋಜನೆ ಮಾಡಿದ್ದಾರೆ ಎಲ್ರಿಗೂ ಸಹ ಒಳ್ಳೆಯದಾಗಲಿ ಎಲ್ಲ ಏನೊಂದು ನಾಲ್ಕು ಟೀಮ್ ಆಗಿ ನಾವು ವಿಂಗಡಣೆ ಆಗಿದ್ದೀವಿ ಏನು ನಾಲ್ಕು ಟೀಮ್ ಇದ್ದರೂ ನಾಲ್ಕು ಟೀಮನ್ನ ನಾವೆಲ್ಲ ಒಂದೇ ಟೀಮೇ ಸುಮ್ಮನೆ ನಮ್ಮಕ್ಕವಷ್ಟೇ ನಾಲ್ಕು ಟೀಮ್ ಆಗಿ ನಾವು ವಿಭಜನೆ ಆಗಿದ್ದೀವಿ ಅಷ್ಟೇ ನೀವು ಈಗಾಗಲೇ ನೋಡಿದಿರಾ ಎಲ್ಲರ ಮುಖದಲ್ಲಿ ಮಂದ ಸರ್ ಯಾರೇ ಸಿಕ್ಸ್ ಹೊಡೆದ್ರು ಯಾರೇ ಔಟ್ ಆದ್ರೂ ಎಲ್ಲರೂ ನಗ್ನಗ್ತಾ ಡ್ಯಾನ್ಸ್ ಆಡ್ಕೊಂಡು ನಾವು ಖುಷಿ ಖುಷಿಯಾಗಿದ್ದೀವಿ ಆಮೇಲೆ ನಮ್ಮದು ಶಾಬಾಷೇ ಫ್ರಾನ್ಸಿ ಅತ್ಯುತ್ತಮವಾದ ಫ್ರಾನ್ಸಿ ಓನರ್ ಸಿಕ್ಕಿದ್ದಾರೆ ಹೋದ್ಸರಿ ಕಳೆದ ಬಾರಿ ಚಾಂಪಿಯನ್ಸ್ ಆಗಿದ್ದೀವಿ ನಾವು ಶಾಬಾಷೆ ಅವರು ಈ ರೀತಿ ಈ ಈ ಇವರಿಗೆ ಈಗ ಈಗ ಒಂದು ಮಾಧ್ಯಮ ಮುಖಾಂತರ ಹೇಳ್ತಾ ಇದ್ದೀನಿ ಈ ವರ್ಷ ವರ್ಷದನ್ನು ಸಹ ಆ ಒಂದು ಕಪ್ಪನ್ನು ಉಳಿಸ್ಕೊಳ್ತೀವಿ ಅಂತ ಹೇಳಿ ನಾವು ಕಾನ್ಫಿಡೆಂಟಾಗಿ ಹೇಳ್ತಾ ಇದ್ದೀವಿ ಹಾಗೂ ಏನು ಈ ಒಂದು ಡಾಕ್ಟರ್ ಎ ಸಿ ಸಿ ಹಿರಿಯರು ಕಿರಿಯರು ಮುಂದಿನ ಪೀಳಿಗೆ ಎಲ್ಲರೂ ಸಹ ಈ ಒಂದು ಕ್ರಿಕೆಟ್ ಆಟವನ್ನು ನೋಡಿ ಇನ್ಸ್ಪೈರ್ ಆಗಿ ಮುಂದಿನ ದಿನಗಳಲ್ಲಿ ಅವರೂ ಸಹ ಒಳ್ಳೆಯ ಯಾವುದೇ ಕೆಟ್ಟ ಚಟಗಳಿಗೆ ಹೋಗ್ತೀರ ಈ ಒಂದು ಕ್ರಿಕೆಟ್ ಆಟವನ್ನು ಆಡಿ ತಮ್ಮ ಮೈಯನ್ನು ಒಳ್ಳೆಯ ದಂಡಿಸಿ ಅತ್ಯುತ್ತಮವಾಗಿ ನಮ್ಮ ಎಲ್ಲ ಕಿರಿಯರಿಗೆ ಮಾರ್ಗದರ್ಶನ ಆಗಬೇಕಂತೇಳಿ ಈ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೇನೆ ಹಾಗೆ ನಾವು ಎಲ್ಲ ಹೆಣ್ಣು ಮಕ್ಕಳು ಎನ್ಕರೇಜ್ ಮಾಡೋದಕ್ಕೋಸ್ಕರ ಬಂದಿದ್ದೀವಿ ಎಲ್ಲ ಈಗ ನಮ್ಮ ಹತ್ತಿ ಬೆಲೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಪ್ರಯುಕ್ತ ಈ ಟೂರ್ನಮೆಂಟು ಆಯೋಜನೆ ಮಾಡಿದ್ದಂಥ ಎ ಸಿ ಸಿ ಕ್ರಿಕೆಟ್ ಕ್ಲಬ್ನ ಎಲ್ಲ ಪ್ರ ಎಲ್ಲ ಇವ್ರಿಗೂ ಧನ್ಯವಾದಗಳು ಆಯೋಜಕರಿಗೂ ಧನ್ಯವಾದಗಳು ಅದೇ ರೀತಿ ಇವತ್ತು ಏನಪ್ಪಾ ಅಂದ್ರೆ ನಮ್ಮ ಸಮುದಾಯದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಹೆಸರಲ್ಲಿ ನಮ್ಮ ಸಮುದಾಯದ ಹಿರಿಯರು ಕಿರಿಯರು ಎಲ್ಲ ಸೇರಿ ಇವತ್ತು ಒಂದು ನಾಲ್ಕು ತಂಡಗಳನ್ನು ರಚನೆ ಮಾಡಿ ಇವತ್ತು ಒಗ್ಗಟ್ಟಾಗಿ ಈ ಸ ಕ್ರಿಕೆಟ್ನ ಟೂರ್ನಮೆಂಟನ್ನು ಆಯೋಜನೆ ಮಾಡಿದ್ದೀರಿ ಅದರಲ್ಲಿ ಎಲ್ಲರೂ ತಂಡದ ನಾಯಕರಿಗೂ ಹಾಗೂ ಆಟಗಾರರಿಗೂ ಶುಭ ಆಗಲಿ ಅಂತ ಈ ಸಮಯದಲ್ಲಿ ಕೊಡ್ತದೆ ಜೈ ಹಿಂದ್ ಏನಿವತ್ತು ನಮ್ಮ ಡಾಕ್ಟರ್ ಎ ಸಿ ಸಿ ಕ್ರಿಕೆಟ್ ಕ್ಲಬ್ ವತಿಯಿಂದ ಈ ಒಂದು ಪಂದ ಪಂದ್ಯಾವಳಿಗಳನ್ನು ಆಯೋಜನೆ ಮಾಡಿದ್ದಾರೆ ಮೊದಲಿಗೆ ಈ ಆಯೋಜಕರಿಗೆ ನಮ್ಮ ಕಡೆಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ ಇದು ಒಂದು ಉತ್ತಮವಾದ ಕಾರ್ಯ ಯಾಕಂತೇಳಿದ್ರೆ ಪ್ರತಿ ವರ್ಷವೂ ಇದು ಎರಡನೇ ವರ್ಷ ಈ ರೀತಿಯ ಒಂದು ಕ್ರಿಕೆಟ್ ಪಂದ್ಯಾವಳಿಗಳನ್ನು ಆಯೋಜನೆ ಮಾಡಿರ್ತಕ್ಕಂಥ ಇದರಿಂದ ನಮ್ಮ ಒಂದು ಸ ಸಮುದಾಯದ ಎಲ್ಲ ಹಿರಿಯ ಕಿರಿಯರು ಎಲ್ಲರೂ ಸೇರಿ ಒಂದು ಜಾಗದಲ್ಲಿ ಸೇರಿ ಒಟ್ಟಿಗೆ ಒಂದು ಹಬ್ಬದ ರೀತಿಯಲ್ಲಿ ಒಂದು ಆಚರಣೆ ಮಾಡ್ಕೊಳಕ್ಕೆ ಇದೊಂದು ಅವಕಾಶ ಹಾಗಾಗಿ ಮೊದಲಿಗೆ ಇನ್ನೊಂದು ಮತ್ತೊಮ್ಮೆ ನಾನು ಅವರಿಗೆ ಶುಭಾಶಯಗಳನ್ನು ತಿಳಿಸ್ತಾ ಈ ಒಂದು ಪಂದ್ಯಾವಳಿಗಳು ಸಕ್ಸಸ್ ಆಗಲಿ ಅಂತೇಳಿ ಬಾಬಾ ಸಾಹೇಬರಲ್ಲಿ ಅವರಿಗೆ ಪಾದಗಳಿಗೆ ಹೊಂದಿಸ್ತಾ ಎಲ್ಲ ಒಂದು ಆಟಗಾರರು ಇದು ಒಂದು ಕ್ರೀಡಾ ಸ್ಫೂರ್ತಿಯನ್ನು ಮೆರೆಯಬೇಕು ಎಲ್ಲ ನಾಲ್ಕು ತಂಡಗಳು ಏನಿದೆ ಬಿ ಬಿ ಎ ಶಬಾಷಿ ಲೆವೆನ್ ಬುಲೆಟ್ಸ್ ಮತ್ತು ಭಜನೆ ತಂಡ ಈ ನಾಲ್ಕು ತಂಡಗಳು ನಮ್ಮ ನಮ್ಮದೇ ತಂಡಗಳಾಗಿರೋದ್ರಿಂದ ಎಲ್ಲರೂ ಒಂದು ಕ್ರೀಡಾ ಸ್ಫೂರ್ತಿಯಿಂದ ಹಾಡಿ ಈ ಒಂದು ಏನು ಸಂಘಟನೆ ಮಾಡಿದ್ದಾರೆ ಆ ಅವರ ಒಂದು ಒಂದು ಉದ್ದೇಶವನ್ನು ನಾವು ಇವತ್ತು ಎತ್ತಿಹಿಡಬೇಕು ಹಾಗಾಗಿ ಮತ್ತೊಮ್ಮೆ ಎಲ್ಲ ತಂಡಗಳಿಗೂ ಶುಭ ಶುಭವಾಗಲಿ ಜೈ ಭೀಮ್ ಕನಸಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿ ಶುಭಾಶಯಗಳೊಂದಿಗೆ ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕ್ರಿಕೆಟ್ ಕ್ಲಬ್ ವತಿಯಿಂದ ಇವತ್ತು ನಮ್ಮಬೇಲೆ ಅಂಬೇಡ್ಕರ್ ನಗರದ ನಿವಾಸಿಗಳೆಲ್ಲರೂ ಸೇರಿ ಹಿರಿಯರು ಮತ್ತು ಪ್ರಮುಖರೆಲ್ಲರೂ ಸೇರಿ ಒಗ್ಗಟ್ಟಿನಿಂದ ನಾವು ಕ ಕ್ರಿಕೆಟ್ ತಂಡವನ್ನು ಆಯೋಜನೆ ಮಾಡಿದಿರಿ ಎಲ್ಲರೂ ಅಣ್ಣ ತಮ್ಮಂದ ರೀತಿಯಲ್ಲಿ ಸಹೋದ್ರತೆಯಿಂದ ಎಲ್ಲ ಕೂಡಿ ಒಂದು ಒಮ್ಮತದಿಂದ ಒಂದು ಕ್ರೀಡೆ ಅನ್ನೋದು ಏನು ಕ್ರೀಡೆಯಿಂದ ದೇಹದವನ್ನು ಒಂದು ದೈತ್ಯವಾಗಿಟ್ಕೊಂಡು ನಾವು ಆರೋಗ್ಯವನ್ನು ಕಾಪಾಡಲಿಕ್ಕೆ ನಾವೆಲ್ಲರೂ ಪಡವನ್ನು ತಟ್ಟಿದ್ದೀರಿ ಇವತ್ತು ಯುವಕರು ಬೇರೆ ಬೇರೆ ಕೆಟ್ಟ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ತಾರೆ ಅದು ಬೇಡ ಅಂತೇಳ್ಬಿಟ್ಟು ಇವತ್ತು ಕ್ರೀಡೆಯಲ್ಲಿ ಸ್ವಾಮಿ ವಿವೇಕಾನಂದವ್ರು ಹೇಳಿದರೆ ಒಂದು ಕೈಯಲ್ಲಿ ಕಾಲ್ಚಂಡನ್ನು ಇನ್ನೊಂದು ಕೈಯಲ್ಲಿ ಪುಸ್ತಕವನ್ನು ಇಟ್ಕೊಬೇಕಂತೇಳ್ಬಿಟ್ಟು ಕಾಲು ಚೆಂಡು ಬಂದುಬಿಟ್ಟು ನಮ್ಮ ಆರೋಗ್ಯದ ಒಂದು ದೇಹದ ಆರೋಗ್ಯದ ಸ್ಥಿತಿಯನ್ನು ಕಾಪಾಡಲಿಕ್ಕೆ ಒಂದು ಕಾಲ್ಚಂಡು ಬೇಕು ಮತ್ತು ಪುಸ್ತಕ ನಮ್ಮ ಬುದ್ಧಿ ಜ್ಞಾನ ಭಂಡಾರವನ್ನು ಬೆಳೆಸ್ಕೊಳ್ಳೋಕೆ ಜ್ಞಾನ ಭಂಡಾರವನ್ನು ಪುಸ್ತಕ ಬೇಕಂತೇಳಿ ಇವತ್ತು ಏನು ಇದ್ದಾರೆ ಸ್ವಾಮೀಕರ್ ಅಂತ ಹೇಳಿದ್ದಾರೆ ಹಾಗಾಗಿ ಮಹನೀಯರ ಒಂದು ಎಲ್ಲ ಸುತ್ತಲೂ ಮಹನೀಯರ ಫೋಟೋಗಳು ಹಾಕಿ ಒಂದು ಭಾಳ ಒಂದು ಕ್ರೀಡೆಯನ್ನು ಆಯೋಜನೆ ಮಾಡಿದರೆ ನಾವೆಲ್ಲರೂ ಯಾರೇ ಸೋಲ್ಲಿ ಯಾರೇ ಗೆಲುವೆ ಗೆಲ್ಲಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಒಮ್ಮತದಿಂದ ನಾವೆಲ್ಲ ರಾಜ ಕ್ರಿಕೆಟ್ ಪಂದ್ಯವನ್ನು ಆಯೋಜಿಸಿದ್ದಾರೆ ಎಲ್ರಿಗೂ ಶುಭವಾಗಲಿ ಅಂತ ಕೇಳ್ಕೊತೀವಿ ಹಾಗಾದ್ರೆ ಇಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಅಂಬೇಡ್ಕರ್ ಕಾಲೋನಿಯ ಎಲ್ಲ ಹುಡುಗರು ಹಿರಿಯರು ಪ್ರತಿಯೊ ಹಿರಿಯ ಆಟಗಾರರೆಲ್ಲ ಸೇರಿ ಒಂದು ಅದ್ಭುತವಾದ ಟೂರ್ನಮೆಂಟನ್ನು ನಡೆಸ್ತಾ ಇದ್ದಾರೆ ಇದನ್ನು ಮೊದಲು ಸಕ್ಸಸ್ ಆಗಲ್ಲ ಅಂದ್ಬಿಟ್ಟು ಎಲ್ಲರಿಗೂ ಫಸ್ಟು ಹೃತ್ಪೂರ್ವವಾಗಿ ಅಭಿನಂದನೆ ಸಲ್ಲಿಸ್ತಾ ಇಲ್ಲಿ ಇರೋ ನಾಲ್ಕು ತಂಡಗಳು ಎಲ್ಲ ಅಣ್ಣ ತಮ್ಮಂದ್ರೆ ಯಾರು ಗೆಲ್ಲಲಿ ಸೋಲಿ ಉತ್ತಮ ರೀತಿಯಲ್ಲಿ ಆಡಿ ಒಳ್ಳೆಯ ಆಟ ಆಡಬೇಕಷ್ಟೇ ಆಡ್ತಾರೆ ಅನ್ನೋ ವಿಶ್ವಾಸ ನಮಗಿದೆ ಎಲ್ಲ ಆಟಗಾರರಿಗೂ ಶುಭಾಶಯ ಕೊಡ್ತೀವಿ ವಿಶೇಷವಾದ ದಿನ ಇವತ್ತು ಜಾತಿ ಗಣತಿ ನಡೆಯತಕ್ಕಂಥ ಸಂದರ್ಭದಲ್ಲಿ ಬಾಬಾ ಸಾಹೇಬರು ಕೊಟ್ಟಿರತಕ್ಕಂಥ ನಮಗೆ ಹಕ್ಕುಗಳು ಏನಿದೆ ಬಾಬಾ ಸಾಹೇಬರ ಒಂದು ಆಶೀರ್ವಾದದಲ್ಲಿ ಬುದ್ಧ ಜಯಂತಿಯ ಒಂದು ಆಚರಣೆಯ ಸಂದರ್ಭದಲ್ಲಿ ಇವತ್ತು ಭಾಳ ಅದ್ಧೂರಿಯಾಗಿ ಇವತ್ತು ಕಾಲೋನಿ ಹೊಲಗಿ ಹೊಲೆಯರ ಕಾಲೋನಿಯಿಂದ ನಡೀತಾ ಇರ್ತಕ್ಕಂಥ ಈ ಕ್ರಿಕೆಟ್ ಟೂರ್ನಮೆಂಟ್ಗೆ ಅದ್ಧೂರಿಯಾಗಿ ಚಾಲನೆ ನೀಡಿರ್ತಕ್ಕಂಥ ಎಲ್ಲ ಹಿರಿಯರ ಆಶೀರ್ವಾದದಿಂದ ನಡೀತಾ ಇರ್ತಕ್ಕಂಥ ಈ ಒಂದು ಎಲ್ಲ ಪಂದ್ಯಗಳಿಗೆ ಎಲ್ಲರ ಆಶೀರ್ವಾದ ಇರಲಿ ಎಲ್ಲ ತಂಡಗಳು ಉತ್ತಮ ರೀತಿಯಲ್ಲಿ ಆಟ ಆಡಲಿ ಎಲ್ಲರೂ ಉತ್ತಮ ಒಗ್ಗಟ್ಟನ್ನು ಪ್ರದರ್ಶಿಸಲಿ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ನಾನು ಎಲ್ಲರಲ್ಲಿ ಮನವಿ ಮಾಡ್ಕೊಳ್ತೀನಿ ಅಂಬೇಡ್ಕರ್ ಯುವಕರ ಸಂಘ ಮತ್ತು ವಲಿಯಾ ವಲಯ ಕುಟುಂಬದ ವತಿಯಿಂದ ಇಡೀ ನನ್ನ ಎಲ್ಲ ವಲಯ ಕುಟುಂಬದವರ ಪರವಾಗಿ ಮತ್ತು ಎಲ್ಲ ನನ್ನ ಫ್ರಾಂಚಸಿಗಳು ಮತ್ತು ಈ ಕಾರ್ಯಕ್ರಮ ಆಯೋಜನೆ ಮಾಡಿದಂಥ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರು ಮತ್ತು ಸಹೋದರರು ಎಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ ಮತ್ತು ಈ ಎಲ್ಲ ಆಟಗಾರರಿಗೂ ಉತ್ಸವದಿಂದ ಆಡ್ತಾ ಇದ್ದಾರೆ ನಾನು ಹೃದಯಪುರ್ಕಾರ ಅದನ್ನು ತಿಳಿಸ್ತಾ ಇದ್ದೀನಿ ಎಲ್ಲ ವಲಯ ಕುಟುಂಬಗಳಿಗೆ ಜಯ ಆಗಲಿ ಡಾಕ್ಟರ್ ಎ ಸಿ ಸಿ ಅಂದರೆ ಡಾಕ್ಟರ್ ಅಂಬೇಡ್ಕರ್ ಅತ್ತೆ ಬೆಲೆ ಕ್ರಿಕೆಟ್ ಕ್ಲಬ್ ಅವರ ವತಿಯಿಂದ ಪ್ರತಿ ವರ್ಷ ಆಯೋಜಿಸ್ತಾ ಇದು ಎರಡನೇ ಆವೃತ್ತಿ ಈ ಆವೃತ್ತಿಯಲ್ಲಿ ಎಲ್ಲ ಅತ್ತೆ ಬೆಲೆಯಲ್ಲಿರ್ತಕ್ಕಂಥ ಎಲ್ಲ ನನ್ನ ಅಂಬೇಡ್ಕರ್ ಕಾಲೋನಿಯ ನೂರಾರು ಯುವಕರು ಪಾಲ್ಗೊಂಡು ಇದೊಂದು ಸ್ನೇಹ ಮತ್ತು ಒಗ್ಗಟ್ಟಿನ ಪ್ರದರ್ಶನಕ್ಕಾಗಿ ಈ ಕಾರ್ಯಕ್ರಮ ಆಯೋಜಿಸಿದ್ದೇವೆ ಈ ಕಾರ್ಯಕ್ರಮ ಅತ್ಯುತ್ತಮವಾದಂಥ ಒಂದು ಆಟಗಳು ಇದೆ ಇದು ಪ್ರತಿ ವರ್ಷವೂ ಕೂಡ ಒಗ್ಗಟ್ಟಿನ ಪ್ರದರ್ಶನ ಮಾಡ್ತಕ್ಕಂಥ ಒಂದು ಈ ಪಂದ್ಯಾವಳಿಗಳಲ್ಲಿ ನಮ್ಮ ಎಲ್ಲ ಹಿರಿಯರು ನಮ್ಮ ಕಾಲೋನಿ ಎಲ್ಲ ಹಿರಿಯರು ಇದಕ್ಕೆ ಸಹಕಾರ ಹೋಗ್ತಾ ಇದ್ದಾರೆ ಈ ಕಾರ್ಯಕ್ರಮ ಹಿಂಗೆ ಮುಂದುವರಿಲಿ ಇದು ಮತ್ತೆ ಮಗದಷ್ಟು ಇದೊಂದು ಸಂತೋಷದ ಮತ್ತು ಒಗ್ಗಟ್ಟಿನ ಮತ್ತು ಸ್ನೇಹದ ಒಂದು ಪಂದ್ಯಾವಳಿಗಳು ಅಂತ ಬಳಸ್ತಾ ಇದ್ದೇನೆ ಜಯ ಭೀಮ್ ಇವತ್ತು ಹನ್ನೊಂದು ಐದು ಎರಡು ಸಾವಿರದ ಇಪ್ಪತ್ತೈದರ ಈ ಒಂದು ಸಾಲಿನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾರ್ಯಕ್ರಮ ಇವತ್ತು ನಮ್ಮ ಜೀವನದಲ್ಲಿ ಒಂದು ಮಹತ್ತರವಾದ ಘಟ್ಟ ಇವತ್ತು ನಮ್ಮ ಬಾ ಗಣೇಶ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾಲೋನಿಯಲ್ಲಿ ಒಂದು ಹೊಸ ಉರುಪು ಮತ್ತು ಚೈತನ್ಯ ನೋಡ್ತಾ ಇದ್ದೀನಿ ನಾನು ಕ್ರಿಕೆಟ್ ಅಂದರೆ ಬೇರೆ ಬೇರೆ ಯಾರೋ ಬೇರೆ ಊರುಗಳವರು ಅವರೆಲ್ಲ ಬಂದಲ್ಲಿ ಕಾಂಪಿಟೇಷನ್ ಮಾಡ್ಬೋದು ಹಾಗೆ ಅಂತೇಳಿ ಅಂದ್ಕೊಂಡಿದ್ದೆ ಆದರೆ ಇಲ್ಲಿ ಬಂದಮೇಲೆ ಗೊತ್ತಾಯಿತು ಇಲ್ಲಿ ಇಡೀ ಕಾಲೋನಿಯಲ್ಲಿ ನಾಲ್ಕು ಟೀಮ್ಗಳನ್ನು ರಚನೆ ಮಾಡಿಕೊಂಡು ಒಂದು ಕ್ರಿಕೆಟ್ ಟೂರ್ನಮೆಂಟನ್ನು ಆಡ್ತಾಯಿದ್ದಾರೆ ಅಂತೇಳಿ ಒಂದು ಏನು ಅಂತಂದರೆ ಎಲ್ಲರೂ ಒಂದೊಂದು ಹೆಸರನ್ನು ಇಟ್ಕೊಂಡಿದ್ದಾರೆ ಬುದ್ಧ ಬಸವ ಅಂಬೇಡ್ಕರ್ ಟೀಮು ಲೆವೆನ್ ಟೈಗರ್ಸು ಲೆವೆನ್ ಬುಲೆಟ್ಸು ಶಬಾಷಿ ಆಮೇಲೆ ಭಜನೆ ತಂಡ ಅಂತ ಇಟ್ಕೊಂಡಿದ್ದಾರೆ ನನಗೆ ಒಂದು ಅನ್ನಿಸ್ತಾ ಇದೆ ಏನಪ್ಪ ಅಂದರೆ ಈಗೇನು ಈ ಯೂತ್ಸು ಯಂಗ್ಸ್ಟರ್ಸು ಭವಿಷ್ಯತ್ತಿನಲ್ಲಿ ಒಂದು ಹೊಸ ಬೆಳಕನ್ನು ಒಂದು ಇತಿಹಾಸವನ್ನು ನಿರ್ಮಾಣ ಮಾಡ್ತಾರೆ ಎಂಬತಕ್ಕಂಥದ್ದು ಅದರಿಂದ ಇದು ಭಾಷಣ ಮಾಡೋಂಥ ಕಾಲ ಅಲ್ಲ ಒಂದು ಈ ಸಂದರ್ಭ ಇವತ್ತು ದೇಶ ಬಹಳ ಯುದ್ಧದ ಪರಿಸ್ಥಿತಿಯಲ್ಲಿದೆ ಇಂಥ ಸಂದರ್ಭದಲ್ಲೇ ನಾವು ಹೆಚ್ಚು ಮಾತನಾಡೋದು ಬೇಡ ನಮ್ಮ ಭಾರತಕ್ಕೆ ಯಾವತ್ತು ಕಟ್ಟಿಟ್ಟ ಬುತ್ತಿ ಅದೇ ರೀತಿಯಾಗಿ ಇವತ್ತು ನಾಲ್ಕು ತಂಡಗಳಿಗೂ ನಾನು ಯಶಸ್ಸನ್ನು ಕೊಡ್ತೇನೆ ಎಲ್ಲರೂ ಕೂಡ ನಾನು ಭಾಳ ಸಂತೋಷವಾಗಿ ಸ್ಪೋರ್ಟಿವ್ ಆಗಿ ಇದ್ದಾರೆ ಇದನ್ನು ಆಯೋಜನೆ ಮಾಡದಂಥ ಮಾಡಿರ್ತಕ್ಕಂಥ ಎಲ್ಲ ನಮ್ಮ ಸ್ನೇಹಿತರಿಗೂ ಹುಡುಗರಿಗೆ ಭಾಳ ಕೃತಜ್ಞತೆಗಳನ್ನು ಮತ್ತು ಶುಭಾಶಯಗಳನ್ನು ಹೇಳ ಜೊತೆಗೆ ಇದು ಭವಿಷ್ಯತ್ತಿನ ಒಂದು ಕ್ರಿಯೆ ಅಂತೇಳಿ ಆಗಲೇ ಹೇಳಿದೆ ನಾನು ಮುಂದೆ ಬರ್ತಕ್ಕಂಥ ಮಕ್ಕಳಿಗೆ ಹಿಂದೆ ನಮ್ಮ ಕಾಲದಲ್ಲಿ ಏನಿತ್ತು ನಾವೆಲ್ಲ ಒಬ್ಬೊಬ್ಬರೇ ಇವತ್ತು ಒಂದು ತಂಡ ಒಂದು ಒಂದು ಶಕ್ತಿಯಾಗಿ ಹೊರಹೊಮ್ಮತಕ್ಕಿರ್ತಕ್ಕಂಥ ಅದು ಹೆಣ್ಣು ಮಕ್ಕಳು ಪಾಲ್ಗೊಳ್ಳೋದಕ್ಕೆ ಯುವಕರು ಮಕ್ಕಳು ಮತ್ತು ವಯಸ್ಸಾದಂಥವರು ಮಿಡ್ಲ್ ಸ್ಟೇಜಲ್ಲಿರ್ತಕ್ಕಂಥವರು ಇವರೆಲ್ಲ ಕೂಡ ಪಾಲ್ಗೊಳ್ಳತಕ್ಕರು ಅದರಿಂದ ಈ ದೇಶದಲ್ಲಿ ಉಳ್ಕೊಳ್ಳೋದು ಎರಡೇ ಎರಡು ಶಬ್ದ ಒಂದು ಜೈ ಭಾರತ್ ಇನ್ನೊಂದು ಜೈ ಭೀಮ್ ಈ ದೇಶದಲ್ಲಿ ಉಳ್ಕೊಳ್ತಕ್ಕಂಥದ್ದು ಅದನ್ನು ಇವತ್ತು ಘೋಷಣೆ ಮಾಡೋದ್ರ ಮೂಲಕ ನಮ್ಮ ಹುಡುಗರು ಅದನ್ನು ಸಾಬೀತುಪಡಿಸಿದರೆ ಅವರಿಗೆ ಎಲ್ಲ ರೀತಿಯಲ್ಲೂ ಶುಭಾಶಯಗಳನ್ನು ಕೊರ್ತಾ ನಿಮಗೂ ಕೂಡ ಮೀಡಿಯಾದವ್ರಿಗೂ ಕೂಡ ಶುಭಾಶಯಗಳನ್ನು ಕೊರ್ತಾ ಈ ಸಂದರ್ಭದಲ್ಲಿ ಒಗ್ಗಟ್ಟು ಮತ್ತು ಒಂದು ಕ್ರಿಯೆ ಅದು ಮುಂದುವರಿಲಿ ಕ್ರೀಡಾ ಮನೋಭಾವ ಮುಂದುವರಿಲಿ ಇದು ಭವಿಷ್ಯಗೂ ನಾಂದೇ ಆಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಚರಿಸ್ತಾರೆ ಜೈ ಭೀಮ್ ಜೈ ಭರತ್